ಕಟ್ಟೆಮಾಡು ಶ್ರೀ ಮಹಾಮೃತ್ಯುಂಜಯ ಮಹದೇಶ್ವರ ಕ್ಷೇತ್ರದಲ್ಲಿ ಜನವರಿ ಇಪ್ಪತ್ತ ಮೂರರಿಂದ ಇಪ್ಪತ್ತ ಎಂಟರವರೆಗೆ ನಡೆಯಲಿರುವ ವಾರ್ಷಿಕ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ವತಿಯಿಂದ ದೇವಾಲಯ ಸಮಿತಿ ಹಾಗೂ ಗ್ರಾಮಸ್ಥರೊಂದಿಗೆ ಶಾಂತಿ ಸಭೆ ನಡೆಯಿತು. ಜಿಲ್ಲಾಧಿಕಾರಿ ವೆಂಕಟರಾಜ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ಶಾಂತಿ ಸಭೆ ನಡೆಸಿ ಯಾವುದೇ ಕಾರಣಕ್ಕೂ ನ್ಯಾಯಾಲಯದ ಆದೇಶ ಉಲ್ಲಂಘನೆಯಾಗದಂತೆ ವಾರ್ಷಿಕ ಜಾತ್ರಾ ಮಹೋತ್ಸವ ಆಚರಿಸುವಂತೆ ಸಲಹೆ ನೀಡಿದರು. ಜಾತ್ರೆ ಹೆಸರಿನಲ್ಲಿ ಗೊಂದಲ ಸೃಷ್ಟಿಯಾಗಬಾರದು, ಭಕ್ತರ ಭಾವನೆಗಳಿಗೆ ತೊಂದರೆ ಆಗಬಾರದು. ಇದರ ಜವಾಬ್ದಾರಿ ದೇವಾಲಯ ಸಮಿತಿ ಮತ್ತು ಗ್ರಾಮಸ್ಥರ ಮೇಲಿದೆ. ಉತ್ತಮ ರೀತಿಯಲ್ಲಿ ವಾರ್ಷಿಕ ಮಹೋತ್ಸವ ಆಚರಿಸುವ ಮೂಲಕ ಸಮಾಜಕ್ಕೆ ಸಾಮರಸ್ಯದ ಸಂದೇಶ ಸಾರುವಂತಾಗಬೇಕೆಂದು ಹೇಳಿದರು. ಶಾಂತಿ ಸಭೆಯಲ್ಲಿ ಎಸಿಪಿ ದಿನೇಶ್ ಕುಮಾರ್, ಗ್ರಾಮಾಂತರ ವೃತ್ತ ನಿರೀಕ್ಷಕ ಚಂದ್ರಶೇಖರ್, ಉಪವಿಭಾಗಾಧಿಕಾರಿ ನಿತಿನ್ ಚಕ್ಕಿ ಹಾಗೂ ದೇವಾಲಯ ಸಮಿತಿ ಪ್ರಮುಖರು, ಗ್ರಾಮಸ್ಥರು ಹಾಜರಿದ್ದರು.
ಬೇಕಾದ್ರೆ ನೀವೆಲ್ಲ ದೊಡ್ಡವರಾಗಬೇಕು. ಸ್ವಲ್ಪ ಇದು ನಿಮ್ಮ ಊರಿದೆ, ನಿಮ್ಮೂರಲ್ಲಿ ಈ ದೇವಸ್ಥಾನ ಎಲ್ಲರೂ ಬರಬೇಕು. ಸೊ ಪ್ರತಿಯೊಬ್ಬರು ಬರಬೇಕು, ಖುಷಿಯಿಂದ ಬರಬೇಕು. ಒಂದು ದೇವಸ್ಥಾನದಲ್ಲಿ ಒಂದು ಆಗುತ್ತಂದ್ರೆ ಊರು, ನಮ್ಮೂರಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನದಲ್ಲಿ ಒಂದು ಫಂಕ್ಷನ್ ಅಂದ್ರೆ ಹೇಳುವಾಗ ಅಣ್ಣ ತಮ್ಮ ಅಕ್ಕ ಅವರು ಹೊಡೆದಾಟ ಆಗಿರ್ತದೆ, ಜಗಳ ಆಗಿರ್ತದೆ, ಮಾತುಕತೆ ಮಾಡ್ತಾ ಇಲ್ಲ. ವಾರ್ಷಿಕೋತ್ಸವ ಅಂದ್ರೆ ಹೇಳಿ ಆದ್ಮೇಲೆ ಅವ್ರು ಕರೀಲೇಬೇಕು ಪ್ರತಿ ವರ್ಷ. ನಾವು ಏನೋ ಒಂದು ಸಮ ಅಸಮಾಧಾನ ಇದೆ ಅಂದ್ರೆ ಹೋಗಿ ಆಯ್ತು ಸಮೀಕ್ಷೆ ಈಗೆಲ್ಲ ಬನ್ನಿ, ಊರಿಗೆ ನೀವು ಬರಬೇಕಲ್ಲ, ಈ ಊರಿನ ಹುಟ್ಟಿ ಬೆಳೆದಿರೋರು, ಇಂತಾಗ ನಾವು ಎಲ್ಲರನ್ನೂ ಸೇರಿಸುವ ಸಂದರ್ಭ ದೇವಸ್ಥಾನ ವಾರ್ಷಿಕೋತ್ಸವಗಳು. ನಮ್ಮೂರಲ್ಲಿ ವಾರ್ಷಿಕೋತ್ಸವ ಆಗುವಾಗ ಇದನ್ನೇ ಆಗುತ್ತದೆ. ಪ್ರತಿ ವರ್ಷನೂ ವಾರ್ಷಿಕೋತ್ಸವ ಆಗೋದಕ್ಕೆ ನಮ್ಮ ಅಕ್ಕ ತಂಗಿಯರ ಜೊತೆ ಯಾವುದೋ ಅಸಮಾಧಾನ ಇರ್ತದೆ. ಇಲ್ಲಿಂದ ಊರು ಬಿಟ್ಟು ಬೇರೆ ಕಡೆ ನಾವು ಮದುವೆ ಮಾಡಿ ಕೊಟ್ಟಿರ್ತೀವಿ, ಅಲ್ಲಿ ಹೋಗಿ ನಾವು ಸಮಾಧಾನ ಮಾಡಿ ಕರ್ಕೊಂಡು ಬರಬೇಕು ವಾರ್ಷಿಕೋತ್ಸವ ಅಂದ್ರೆ ಇಲ್ಲಿ ಆದ್ಮೇಲೆ. ಬಟ್ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಆಗಿರೋದು ಒಂದು ಮನಸ್ಸಿಗೆ ನನಗೆ ಬೇಜಾರಾಗ್ತದೆ. ದೇವಸ್ಥಾನದಲ್ಲಿ ಎಲ್ಲರೂ ಸೇರುವ ಸಂದರ್ಭ, ಇಲ್ಲಿಂದ ನಾವು ಡಿವೈಡ್ ಆಗಿ ಹೋಗಿದ್ವಿ. ಅದು ಒಂದು ಆರು ತಿಂಗಳು ಒಂದು ವರ್ಷ ಎಷ್ಟು ಜನರಿಗೆ ಸಣ್ಣ ಪುಟ್ಟದ ಯಾವನೋ ಒಬ್ಬನ ಕಿಡಿಗೇಡಿಗೆಲ್ಲ ಬಂದು ಏನೋ ಒಂದು ಮಾತಾಡಿ ಬಿಡ್ತಾನೆ, ಅದು ಎಲ್ಲರಿಗೂ ಇದಾಗಿಬಿಡುತ್ತೆ, ಏನು ನಮ್ಮ ಕಮ್ಯುನಿಟಿಯನ್ನು ಹಿಂಗೆ ಮಾತಾಡಿಬಿಟ್ಟಿದ್ದಾರೆ. ಸೊ ಈ ಸಾರಿ ದಯವಿಟ್ಟು ಅದಕ್ಕೆ ಅವಕಾಶ ಕೊಡೋದು ಬೇಡ. ಎಲ್ಲರನ್ನೂ ಒಂದು ಒಂದೇ ಸೇರಿಸ್ಕೊಂಡು ನೀವೆಲ್ಲ ಚೆನ್ನಾಗಿ ಮಾಡ್ತೀರಂದ್ರೆ ಈ ಊರಲ್ಲಿ ಶಾಂತಿ ಇರಬೇಕಂದ್ರೆ ನಾವೆಲ್ಲ ಬಂದಿರೋದು, ನೀವು ಜೊತೆಗೆ ಇರಬೇಕು. ಈ ವಾರ್ಷಿಕ ಉತ್ಸವ ಪ್ರತಿ ವರ್ಷ ಚೆನ್ನಾಗಿ ನಡೀಬೇಕು. ಇದು ಒಂದು ವರ್ಷಕ್ಕಿಂತ ಒಂದು ವರ್ಷ ಮೇಲೆ ಹೋಗ್ಬೇಕು. ಇದರಲ್ಲಿ ಸಮಸ್ಯೆ ಆಗಿದೆ, ಸಮಸ್ಯೆಗೆ ನಾವು ಬಂದಿದೀವಿ ಅಂದ್ರೆ ಇಲ್ಲ, ಈ ಸಮಸ್ಯೆ ಬಗೆಹರಿಸಬೇಕು, ಜನ ಜೊತೆಗೆ ಇರಬೇಕು. ದೇವಸ್ಥಾನ ಇರೋದೇ ನಾವೆಲ್ಲ ಜೊತೆಗೆ ಇರಬೇಕು. ಒಂದು ಅಸಮಾಧಾನ ಆಗಬಾರ್ದು, ಗಲಾಟೆಗಳಾಗಬಾರ್ದು. ದೇವ್ರಿಗೊಂದು ಬೆಲೆ ಕೊಟ್ಟು ಮಾಡಿರೋ ತಪ್ಪುಗಳೆಲ್ಲ ಒಂದು ಸರಿಪಡಿಸುವ ಸಂದರ್ಭ ಮಾಡಬಹುದು. ಎಲ್ಲರಿಗೂ ಗೊತ್ತಿದೆ, ಹೈಕೋರ್ಟ್ ಆದೇಶ ಇರ್ತದೆ, ಅದಕ್ಕೆ ನಾವು ಬೆಲೆ ಕೊಡಬೇಕು.
ಅಟ್ಲೀಸ್ಟ್ ನಮಗೂ ಜವಾಬ್ದಾರಿ ಇರ್ತದೆ, ಇಲ್ಲಿ ಆಡಳಿತ ಮಂಡಳಿಗೆ ಜವಾಬ್ದಾರಿ ಇರ್ತದೆ. ದೇಶವನ್ನು ಪಾಲನೆ ಮಾಡಬೇಕು. ಊರಿನವರೆಲ್ಲ ಒಗ್ಗಟ್ಟಾಗಿ ನಿಂತು ಈ ದೇವಸ್ಥಾನ ವಾರ್ಷಿಕೋತ್ಸವನ ನಡೆಸ್ಕೊಡ್ಬೇಕು. ನಿನ್ನೆ ನಾವು ಮಾತಾಡಿದೀವಿ, ಜನಾರ್ದನ್ ಅವ್ರಿಗೂ ಮಾತಾಡಿದೀವಿ, ಭಾಳಷ್ಟು ಚರ್ಚೆ ಇದೆ, ಹಿಂಗೆ ಮಾಡೋಣ. ಸಣ್ಣ ಪುಟ್ಟ ನಾವು ರೆಗ್ಯುಲೇಷನ್ಸ್ ಸಣ್ಣ ಸಣ್ಣ ಪುಟ್ಟದ ಏನೇನು ಮಾಡಬೇಕು ಅದು ಮಾಡ್ತಾ ಇದ್ದೀರಿ. ಸೊ ಬಟ್ ಯಾರಿಗೂ ಒಂದು ತುಂಬ ಒಂದು ಅಸಮಾಧಾನ ಬರೋ ಥರ ನಾವು ನಡ್ಕೊಂಡು ಅಲ್ಲಿ ಜಗಾಟ ಆಗಿಬಿಡಬಾರ್ದು, ಹಗ್ಗ ಜಗ್ಗಾಟ ಥರ ಆಗಿಬಿಡಬಾರ್ದು. ನಾವ ನೀವು ಅಂದ್ರೆ ನಿಂತ್ಕೊಳ್ಳೋ ಎರಡು ಟೀಮ್ ಆಗಿ ಯಾವಾಗ ಆಗ್ತದೋ ಒಬ್ಬರು ಗೆಲ್ಲಬೇಕು, ಒಬ್ಬರು ಸೋಲ್ಬೇಕು, ಅದಕ್ಕೆ ಅವಕಾಶ ಕೊಡಬೇಕಾ. ದೇವಸ್ಥಾನದಲ್ಲಿ ಇಲ್ಲಿ ಬಂದ್ಬಿಟ್ಟು ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡ. ನಾವು ನೀವು ಅಂದ್ರೆ ಎರಡು ಕಡೆ ನಿಂತ್ಕೊಂಡು ನೀವು ಜಗಾಟ ಹಗ್ಗ ಜಗ್ಗಾಟ ಥರ ನೀವು ಮಾಡ್ಕೊಳ್ತೀರಂದ್ರೆ ಯಾರೋ ಒಬ್ಬರು ಸೊಲ್ಲೇಬೇಕು, ಯಾರೋ ಒಬ್ಬರು ಗೆಲ್ಲೇಬೇಕು. ಅದು ಉಳಿದ ಎಲ್ಲರಿಗೂ ಗಾಯ ಆಗುತ್ತದೆ, ಎಲ್ಲರಿಗೂ ಅದು ಮನಸ್ಸಲ್ಲಿ ಇರ್ತದೆ, ಏನು ಹಿಂಗೆ ಆಗಿಬಿಟ್ಟದಂದ್ರೆ. ಸೊ ಅದು ಯಾರಿಗೂ ಆಗಬಾರ್ದು. ಇಲ್ಲಿ ಈ ವರ್ಷ ಮಾಡಿ ಈ ವರ್ಷ ವಾರ್ಷಿಕ ಉತ್ಸವ ಮುಗಿ ಮುಗಿಸುವಾಗ ಆಯ್ತಪ್ಪ, ಎಲ್ಲ ಜೊತೆಗೆ ನಿಂತು ನಮ್ಮ ಊರವರೆಲ್ಲ ಚೆನ್ನಾಗಿ ಮಾಡಿದೀವಿ, ಈ ದೇವಸ್ಥಾನನೂ ಚೆನ್ನಾಗಿ ಆಯಿತು, ಈ ವರ್ಷ ತುಂಬ ಚೆನ್ನಾಗಿ ಆಯಿತು, ಇಷ್ಟು ಕಲೆಕ್ಷನ್ ಆಯಿತು, ದೇವಸ್ಥಾನ ಇನ್ನೂ ನೆಕ್ಸ್ಟ್ ಇಯರ್ ಏನು ಡೆವಲಪ್ ಮಾಡೋಣ, ಈ ಏರಿಯಾ ಕಾಂಪೌಂಡ್ ಮಾಡೋಣ, ಇಂಥ ತಲೆಗೆ ನಮ್ಗೆ ಬರಬೇಕು. ನೆಕ್ಸ್ಟ್ ಇಯರ್ ಹೆಂಗೆ ಮಾಡೋದು, ನೆಕ್ಸ್ಟ್ ಇಯರ್ ಇನ್ನೂ ಗಲಾಟೆ ಆಗ್ತದ, ನೆಕ್ಸ್ಟ್ ಇಯರ್ ಇನ್ನೂ ಏನು ಬರ್ತಾರೋ, ಇದು ಮುಗಿದಾದ್ಮೇಲೆ ಗಲಾಟೆ ಮಾಡಬೇಕಾ, ಅವನು ಹಂಗೆ ಮಾತಾಡ್ದನಲ್ಲ ಹಿಂಗೆ ಮಾತಾಡ್ದನ. ವಾರ್ಷಿಕ ಉತ್ಸವ ಮುಗಿದಾದ್ಮೇಲೆ ಆ ನೆಗೆಟಿವ್ ಥಾಟ್ಸ್ ಬರಬಾರ್ದು, ಪಾಸಿಟಿವ್ ಥಾಟ್ಸ್ ಬರಬೇಕು. ದೇವಸ್ಥಾನ ಮಾಡಬೇಕು, ಇಷ್ಟು ಇದು ಬಂತು, ನೆಕ್ಸ್ಟ್ ರೋಡ್ ಮಾಡಬೇಕು, ಇಲ್ಲಿ ಕಾಂಪೌಂಡ್ ಇಲ್ಲ ಕಾಂಪೌಂಡ್ ಮಾಡಬೇಕು, ಇಂಥ ದಯವಿಟ್ಟು ತಲೆಗೆ ಬರಬೇಕು. ಆ ರೀತಿಯಲ್ಲಿ ನೀವು ನಡ್ಕೊಳ್ಬೇಕಂದ್ರೆ ನಮ್ಮ ಬೇಡಿಕೆ. ಸೊ ಕಾನೂನು ರೀತಿಯಲ್ಲಿ ನಾವು ಏನು ಮಾಡಬೇಕು ನಾವು ಮಾಡ್ತೀವಿ. ಸೊ ಸಪೋರ್ಟ್ ನಮ್ಮ ಸಹಕಾರ ಇರ್ತದೆ. ಆಲ್ರೆಡಿ ಡಿಸ್ಕಷನು ಮಾಡಿದ್ದೀವಿ, ಎಲ್ಲರಿಗೂ ಗೊತ್ತಿದೆ. ದಯವಿಟ್ಟು ಕಾನೂನಿಗೆ ಬೆಲೆ ಕೊಡಬೇಕು.
ಮೂಲ ವಿಗ್ರಹ ಸಂಪೂರ್ಣವಾಗಿ ಜನರಿಗೆ ಕಾಣುವಂಥ ಸ್ಥಿತಿಯಲ್ಲಿ ಇದೆ, ತೊಂದರೆ ಏನಿಲ್ಲ. ಬರುತ್ತೆ ಆ ವೀಕೆಂಡ್ ಬಂದಾಗ. ಅದಕ್ಕೆ ನಮ್ಮ ಆಡಳಿತ ಸಮಿತಿಯಿಂದ ಯಾವುದೇ ಒಂದು ಇದು ಗಲಾಟೆ ಆಗದಿದ್ದಾಗ ನಡೆಸಬೇಕು ಅಂತ ಹೇಳುವಂಥದ್ದು ಹಿನ್ನೆಲೆ ಇತ್ತು. ಕಾರಣ ಏನಂತಂದ್ರೆ ನಮಗೆ ಒಂದು ನಾವು ಸ್ವಲ್ಪ ಮಟ್ಟಿಗೆ ಇಪ್ಪತ್ತ್ಮೂರರಲ್ಲಿ ಬ್ರಹ್ಮಕಲಶೋತ್ಸವ ಮಾಡಿದ್ವಿ, ಆವಾಗ ಯಾವುದೇ ಗಲಾಟೆ ಆಗಲಿಲ್ಲ. ಆಮೇಲೆ ಇಪ್ಪತ್ನಾಲ್ಕರಲ್ಲಿ ಏನಾಯಿತು ಅಂತಂದರೆ ಕೊನೆಯ ಗಳಿಗೆಯಲ್ಲಿ ಕೊನೆಯ ಗಳಿಗೆಯಲ್ಲಿ ಒಂದಷ್ಟು ಗಲಾಟೆಗಳಾಯಿತು. ವಿಶೇಷವಾಗಿ ಏನು ಅಂತಂದರೆ ಅವತ್ತು ಎದೆ ಮೇಲೆ ಸಣ್ಣ ಮಕ್ಕಳನ್ನ ಕೂತ್ಕೊಂಡು ಕೂತ್ಕೊಂಡು ಬಂದವರು ಕೂಡ.
ಒಗ್ಗೂಡಿ ಒಗ್ಗಟ್ಟಿನಿಂದ ಇರಬೇಕು ಅಂತ ಹೇಳಿದ್ರಿ. ನಾವು ಖಂಡಿತವಾಗ್ಲೂ ಇದ್ದೀವಿ, ಚೆನ್ನಾಗಿದ್ದೀವಿ, ಇವತ್ತು ಚೆನ್ನಾಗೇ ಇದ್ದೀವಿ. ನಾವೆಲ್ಲರೂ ಒಗ್ಗಟ್ಟಿನಿಂದ ಇದ್ದೀವಿ. ನಾವು ಅವ್ರ ಮನೆಗೆ ಹೋಗ್ತೀವಿ, ಅವ್ರು ನಮ್ಮ ಮನೆಗೆ ಬರ್ತಾರೆ. ಅವರ ಕಷ್ಟ ಸುಖಕ್ಕೆ ನಮ್ಮ ಕಷ್ಟ ಸುಖಕ್ಕೆ ನಾವು ಎಲ್ಲರೂ ಭಾಗಿಯಾಗ್ತಾನೇ ಇದ್ದೀವಿ. ಹಾಗಿದ್ದಾಗ ನಾವು ಎಲ್ಲರೂ ಅವತ್ತು ಹಾಗೆ ಇದ್ದೀವಿ, ಇವತ್ತು ಹಾಗೆ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ, ನನ್ನ ವೈಯಕ್ತಿಕವಾಗಿ. ಬೇರೆಯವ್ರ ವಿಚಾರ ನಂಗೆ ಗೊತ್ತಿಲ್ಲ. ಹಾಗಿದ್ದ ಪಕ್ಷದಲ್ಲಿ ಈಗ ಅಧ್ಯಕ್ಷರು ಕೂಡ ಇದನ್ನ ತಮ್ಮ ತಮ್ಮಲ್ಲಿ ಏನು ಚರ್ಚೆ ನಡೆದಿದೆ, ಏನಾಗಿದೆ ಅಂತ ಹೇಳೋದನ್ನು ಸಾರ್ವಜನಿಕವಾಗಿ ತಿಳಿಯಪಡಿಸಬೇಕು. ಯಾಕಂದರೆ ಇದು ತಮಗೆ ಮಾತ್ರ ಗೊತ್ತಿರೋದು, ನಮ್ಗೆ ಗೊತ್ತಿಲ್ಲ ಅಂತೇಳಿ ಆಗಬಾರ್ದು. ಯಾಕೆ ಸಾರ್ವಜನಿಕವಾಗಿ ಗ್ರಾಮಸ್ಥರಿಗೆ ತಿಳಿಯಪಡಿಸ್ಬೇಕು, ಅಧ್ಯಕ್ಷರು ಅಷ್ಟೇ, ಅಧಿಕಾರಿಗಳು ಅಷ್ಟೇ. ಇಲ್ಲಿ ಈಗ ಈಗಾಗಲೇ ಆಡಳಿತ ಮಂಡಳಿ ಒಂದು ನಿರ್ಧಾರಕ್ಕೆ ಬಂದಿದೆ, ಅವ್ರದ್ದೇ ಆದ ಒಂದು ಕೆಲವು ನಿರ್ಬಂಧ ಸೂಚನೆಗಳನ್ನ ಇಲಾಖಾಧಿಕಾರಿಗಳಿಗೂ ಕೂಡ ತಲುಪಿಸಿದ್ದಾರೆ. ಮಾನ್ಯ ಡಿ ಎಸ್ ಪಿ ಅವರು ನಮ್ಮ ಆಡಳಿತ ಮಂಡಳಿಗಳನ್ನು ಕರೆಸಿ ಚರ್ಚೆ ಮಾಡಿ ತಾವೆಲ್ಲ ಒಗ್ಗಟ್ಟಿನಿಂದ ಒಟ್ಟಿಗೆ ಹೋಗಬೇಕು ಅಂತೇಳಿ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಅದಕ್ಕೂ ಕೂಡ ನಮ್ಮ ಸ್ವಾಗತ. ಆಗಿದ್ದಾಗ ಇನ್ನು ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ತಾವು ನಮ್ಮದು ತಪ್ಪು ಅಂತ ಹೇಳುವ ಅರ್ಥವನ್ನು ತಾವು ಹೇಳ್ಕೊಡ್ಬೇಕು, ಅಥವಾ ಈ ರೀತಿ ನಡಿಬೇಕು ಅನ್ನೋದನ್ನಾದರೂ ಮಾರ್ಗದರ್ಶನ ನೀಡಬೇಕು. ಇನ್ನೇನಾದರೂ ವಿಷಯಗಳಿದ್ದರೆ ಎಲ್ಲ ಕೂಲಂಕುಷವಾಗಿ ಈ ಬಹಿರಂಗ
ಡೌಟ್ ಏನಿದೆ ಅದು ಕ್ಲಾರಿಫೈ ಆಗಬೇಕು.
ಕ್ಲೇ.
ಈಗ ಬಟ್ಟೆ ಹಾಕೊಂಡು ಹೋಗೋದಕ್ಕೆ ನೀವು ಯಾವುದು ಏನು ಹೇಳ್ತಲ್ಲ, ಅಬ್ಜೆಕ್ಷನ್ ಏನೂ ಇಲ್ಲ, ಅದೇ ಹೇಳ್ತಾ ಇದೀವಿ. ಆ ಅಬ್ಜೆಕ್ಷನ್ ಯಾರ ಮನಸ್ಸಲ್ಲಿ ಇವತ್ತು ನಮ್ಮ ಬಟ್ಟೆಯಲ್ಲಿ ಬಿಟ್ಟಿಲ್ಲ ಅಂದ್ರೆ ಏನಾಗುತ್ತದೆ? ಕೆಲವೊಂದು ಸಾರಿ ನನ್ನ ಊರಲ್ಲಿ ಹೇಳಿರೋ ಎಕ್ಸಾಂಪಲ್ ನಿಮ್ಮ ನಿನ್ನೆ ಬಹಳಷ್ಟು ಜನ ಇರುವಾಗ ಹೇಳಿದ್ದೀವಿ, ದಲಿತರನ್ನು ಬಿಟ್ಟಿಲ್ಲ. ಊರಿನ ದಲಿತರು ಏನು ಹೇಳಿದ್ದಾರೆ, ನಮ್ಮೂರು ಸರ್ ನಾವೆಲ್ಲ ಸ್ವಾಮಿ ನಾವೆಲ್ಲ ಬರಲ್ಲ, ನೀವು ದೊಡ್ಡವರೆಲ್ಲ ದೊಡ್ಡ ಜಾತಿಯವರೆಲ್ಲ ನೀವು ಮಾಡ್ತಾ ಇದ್ದೀರಿ ಮಾಡಿ ಅಂದ್ರೆ ಊರಿನವ್ರು ಒಪ್ಕೊಂಡಿದ್ದಾರೆ. ಅದು ಹಂಗೆ ಮಾಡೋಕ್ಕಾಗಲ್ಲ, ಊರಿನವ್ರು ಒಪ್ಕೊಂಡಿದ್ದಾರೆ ಅಂದ್ರೆ ದಲಿತರಿಗೆ ಈಕ್ವಲ್ ರೈಟ್ಸ್ ಇರ್ತದೆ. ಆದ್ಮೇಲೆ ಮೇಲೆ ಎಂದು ಅವರು ಪಕ್ಷದಿಂದ ನಮ್ಮ ಡಿ ಎಸ್ ಎಸ್ ಥರ ಅಲ್ಲಿ ಪಾರ್ಟಿ ಇರ್ತದೆ, ಪಕ್ಷದಿಂದ ನಮಗೆ ಈಕ್ವಲ್ ರೈಟ್ಸ್ ಇದೆ, ನಮಗೆ ಕೊಡಬೇಕಂದ್ರೆ ಅವ್ರು ಬಂದರು. ಅವಾಗ ಹೇಳಿದೀವಿ ಸರ್ ಊರು ಒಗ್ಗಟ್ಟು ಇದೆಲ್ಲ ನಾವು ಬಿಡಲ್ಲ ಅಂದ್ರೆ ಹೇಳ್ತಾ ಇದ್ರು. ಊರು ಒಗ್ಗಟ್ಟಕ್ಕೆ ದೇವಸ್ಥಾನ ಒಳಗಡೆ ನೀವು ಬಿಡಲ್ಲ ಅಂದ್ರೆ ಹೇಳೋದಕ್ಕೆ ಅವಕಾಶ ಇಲ್ಲ ಅಂದ್ರೆ ಹೇಳಿ ಅವಾಗ ಬಿಟ್ಟಿದ್ರು. ಆ ಎಕ್ಸಾಂಪಲ್ ನಿನ್ನೆನೆ ಕೊಟ್ಟಿದ್ದೀವಿ. ಅಟ್ ಟೈಮ್ ಬಿಡಕ್ಕಾಗಲ್ಲ ಅಂದ್ರೆ ಆಯ್ತು ಪರವಾಗಿಲ್ಲ, ಅದು ಹಿಂದಿನ ವರ್ಷಗಳ ಹಿಂಗೆ ಇದು ಇದೆಲ್ಲ ಡಿಸ್ಕಷನ್ ಆಗಿ ನೀವೇ ಮಾತಾಡಿಕೊಂಡು ಅಲ್ಲಿ ಉತ್ಸವ ಸಂದರ್ಭಗಳಲ್ಲಿ ಕೂಡ ಎಲ್ಲರೂ ನೀವು ಜೊತೆಗೆ ಹೋಗಿ ಬರೋದು, ಬಟ್ಟೆಯಲ್ಲಿ ಹೋಗಿ ಬರೋದು, ಒಂದು ಸಾವಿರ ಜನ ನಿಂತ್ಕೊಂಡು ನೋಡ್ತಾರೆ. ನಮ್ಮ ಬಟ್ಟೆಯವರು ಯಾರು ಒಳಗೆ ಬಿಡ್ತಾ ಇಲ್ಲ ಅಂದ್ರೆ ಹೇಳೋ ಸಂದರ್ಭದಲ್ಲಿ ಅವ್ರಿಗೆ ಅಸಮಾಧಾನ ಆಗುತ್ತದೆ. ಅದಕ್ಕೆ ವಾಲಂಟಿಯರ್ಸ್ ಇಟ್ಕೊಂಡು ಮಾಡೋಕ್ಕಾಗುತ್ತಾ, ಅದು ಹೆಂಗೆ ಮಾಡ್ತೀರಾ ಅಂತ ಹೇಳಿ ನಿನ್ನೆ ಡಿಸ್ಕಸ್ ಮಾಡಿದೀವಿ, ಇದೇ ಮಾಡಿರೋದು. ಸೊ ಎಲ್ಲ ಕಮ್ಯುನಿಟಿಯವರು ವಾಲಂಟಿಯರ್ಸ್ ಇರುವ ಸಂದರ್ಭದಲ್ಲಿ ನಮ್ಮ ಕಮ್ಯುನಿಟಿಯವರು ನಮ್ಮ ಬಟ್ಟೆನೂ ಒಳಗೆ ಇದೆ. ಸೊ ಎಲ್ಲರೂ ಅಟ್ ಎ ಟೈಮ್ ಎಲ್ಲರೂ ಬಿಡೋಕ್ಕಾಗಲ್ಲ ಈ ಚಿಕ್ಕ ದೇವಸ್ಥಾನದಲ್ಲಿ ಅಟ್ ಎ ಟೈಮಲ್ಲಿ. ಬಟ್ ನಮ್ಮವರು ಅಲ್ಲಿ ಒಳಗೆ ಇದ್ದಾರೆ ಅಂದ್ರೆ ಹೇಳುವಾಗ ಅಸಮಾಧಾನ ಆಗಲ್ಲ ನಿನ್ನೆ ಮಾತಾಡಿದೀವಿ. ಸೊ ಇದೇ ಡಿಸ್ಕಷನ್ ಆಯ್ತು, ಇದು ಬಿಟ್ಟು ಬೇರೆ ಏನಿಲ್ಲ. ಅದು ಹೆಂಗೆ ನೀವು ಮಾಡ್ತೀರಂದ್ರೆ ಅದು ನೀವು ಮಾಡ್ಕೊಳ್ಬೇಕು, ಆಡಳಿತ ಮಂಡಳಿ ದೇವಸ್ಥಾನದವರು ಮಾಡ್ಕೊಳ್ಬೇಕು. ಇದರಲ್ಲಿ ನೀವೇ ನಿರ್ಧಾರ ತಗೊಳ್ಬೇಕು. ಇಲ್ಲಿ ನಾವು ಉತ್ತರ ಕೊಡ್ತೀವಿ.
ಮತ್ತು ಹೈಕೋರ್ಟ್ ಆರ್ಡರ್ವನ್ನು ತಮ್ಮೆಲ್ಲರಿಗೆ ಇನ್ನೂ ಮಾಹಿತಿಗಾಗಿ ಕೊಡೋಕ್ಕೆ ಬಂದಿದ್ದೀನಿ. ಏಕೆಂದರೆ ಅದರಲ್ಲಿ ಭಾಗಿ ನಾವು ಕೂಡ ಇದ್ದೀವಿ. ನಾಳೆ ಇಶ್ಯೂ ಬಂದರೆ ನಾವು ಕೂಡ ಉತ್ತರ ಕೊಡಬೇಕಾಗುತ್ತೆ. ನಾಳೆ ಯಾರು ಹೇಳಬಾರ್ದು ನನಗೆ ಗೊತ್ತಿಲ್ಲ, ನನ್ನ ತಿಳುವಳಿಕೆ ಬಂದಿಲ್ಲ, ನನಗೆ ವ್ಯಕ್ತಿಕವಾಗಿ ಯಾರು ಬಂದು ಹೇಳಿಲ್ಲ ಅಂತ. ಅದಕ್ಕೆ ಸಾರ್ವಜನಿಕ ಮಾಹಿತಿಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಒಂದು ಆರ್ಡರ್ ಇದೆ, ಅದು ನಾವು ಎಲ್ಲರೂ ಪಾಲನೆ ಮಾಡಲೇಬೇಕು. ನೀವು ನೀವು ನಾವು ಎಲ್ಲ ಅದರಲ್ಲಿ ಪಾರ್ಟಿ ಇದ್ದೀವಿ. ನಾವು ಹಾಗೆ ರೀತಿಯಾಗಿ ಶಾಂತಿ ರೀತಿಯಾಗಿ ಮುಂದಕ್ಕೆ ಹೋಗಬೇಕು. ವರ್ಷ ವರ್ಷ ಯಶಸ್ವಿಯಾಗಿ ದೇವಸ್ಥಾನ ವಾರ್ಷಿಕೋತ್ಸವ ಮುಂದಕ್ಕೆ ಹೋಗಬೇಕು, ಅಷ್ಟೇ ಮಾತುಗಳು ಇದೆ. ಅದರಲ್ಲಿ ವೈಯಕ್ತಿಕವಾಗಿ ಇವರಿಗೆ ಮಾತಾಡಿದ್ದೀವಿ, ಅವರಿಗೆ ಮಾತಾಡಿದ್ದೀವಿ, ಈ ಥರದ ಯಾವುದು ಸಂದರ್ಭ ಅಲ್ಲ. ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು ಅಂತ ನಮ್ಮ ಜವಾಬ್ದಾರಿ ಇದೆ. ಆ ಸಂದರ್ಭಗಳಲ್ಲಿ ನಾವು ಮಾಡ್ತೀವಿ. ಏಕೆಂದರೆ ಜನರು ಸೇರ್ತಾರೆ, ಅದರಲ್ಲಿ ಯಾವ ಕಾರಣಕ್ಕೆ ಯಾವುದು ಅಪಾದನೆ ಆಗಬಾರ್ದು, ಯಾವುದು ಕ್ರೌಡ್ ಮ್ಯಾನೇಜ್ಮೆಂಟ್ಗಳಲ್ಲಿ ಏನು ತಪ್ಪಾಗಬಾರ್ದು. ಅದರ ಜೊತೆಗೆ ಜನರಲ್ ಲಾ ಆ್ಯಂಡ್ ಆರ್ಡರ್ ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕಾಗುತ್ತೆ.
ಅಂದ್ರೆ ಸರ್,
ಹೊರಗಿಂದ ಯಾರಾದರೂ ಬಂದು ನಮ್ಮನ್ನ ಬಿಡಬೇಕು, ಒಳಗೆ ಹೋಗ್ತೀವಿ ಅನ್ನೋಂಥ ಗಲಾಟೆ ಸೃಷ್ಟಿ ಆದರೆ ಅದು ಯಾವ ಥರ ಹ್ಯಾಂಡಲ್ ಮಾಡ್ತೀರಾ ಅಂತ ಅವ್ರು ಕೇಳ್ತಿದ್ದಾರೆ. ಬಾಗಿಲು ಹಾಕಿ ಅಧ್ಯಕ್ಷರು ಹೇಳ್ತಿದ್ದಾರೆ ಎಲ್ಲರೂ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ. ಹೊರಗಡೆಯಿಂದ ಬಂದವರಿಗೆ ಗೊತ್ತಿರೋದಿಲ್ಲ, ನಮ್ಮನ್ನ ಹೊರಗಡೆ ಬಿಡ್ತಾ ಇಲ್ಲ, ಒಳಗಡೆ ಬಿಡ್ತಾ ಇಲ್ಲ ಅಂತೇಳಿ ಗಲಾಟೆ ಆದರೆ ಅದವರು ಬಿಡಬೇಕಾಗ್ತದೆ.
ಅದು ಅದಕ್ಕೆ ಅದು ಸೆಲ್ಫ್ ರೆಗ್ಯುಲೇಷನ್. ಅದೇ ಎಸ್ ಪಿ ಅವರು ಹೇಳಿದ್ರ ಅಂದ್ರೆ ನೀವು
ಇಲ್ಲ, ಎಸ್ ಪಿ ಸಾಹೇಬರು ಹೇಳಿದ್ದಾರೆ ಈಗ ಅದೇ ಚಿಕ್ಕ ದೇವಸ್ಥಾನ ಎಷ್ಟು ಬೇಕೋ ಅಷ್ಟು ಮಾತ್ರ ಇದು ಮಾಡೋದು.
ಹಾ ನೀವು ಅದು ರೆಗ್ಯುಲೇಟ್ ಮಾಡ್ಬೇಕಂದ್ರೆ ಜವಾಬ್ದಾರಿ ನಿಮ್ದೇ ಇರ್ತದೆ.
ಲಾಸ್ಟ್ ಟೈಮು ಅಷ್ಟೇ ಈ ಕುಪ್ಪೆ ಛಲದ ಬಗ್ಗೆ ಕಮಿಟಿಯಲ್ಲಿ ಮಾತ್ರ
ಕೋರ್ಟ್ ಕೋರ್ಟ್ ಆರ್ಡರ್ ಅದಕ್ಕೆ ಏನಾದರೂ ತೊಂದರೆ ಇದೆಯಾ ಅಂತ ಅನ್ನೋ ಒಂದು ನಮಗೆ ಒಂದು ಸಂಶಯ ಇದೆ. ಅದಕ್ಕೆ ಒಂದು ನೀವು ಕ್ಲಾರಿಫಿಕೇಶನ್ ಕೊಡಬೇಕು.
ಏನು ಅಂದ್ರೆ
ಈಗ ಒಳಗಡೆ ಬಿಡೋದಿಲ್ಲ ಅಂತ ಯಾರಾದರೂ ಕ್ವಶನ್ ಮಾಡ್ತಾರೆ, ಆವಾಗ ನಿಮ್ಮ ಕೋರ್ಟ್ ಆರ್ಡರ್ ಅದರಲ್ಲಿ ಏನಾದರೂ ತೊಂದರೆ ಮಾಡುತ್ತಾ ಅಂತ ಹೇಳೋದನ್ನು ನಮಗೆ ಒಂದು ವಿವರಣೆ ಕೊಡಬೇಕು ಅಂತ ನಮ್ಮ ಒಂದು
ಸರ್, ಅದೇ ಹೇಳ್ತಾ ಇದ್ದೀನಿ ಸರ್, ಕೋರ್ಟ್ ಆರ್ಡರ್ ಬಹಳ ಸ್ಪಷ್ಟವಾಗಿ ಇದೆ.
ಏನು ಅಂತ ನಮಗೆ ಗೊತ್ತಿಲ್ಲ ಸರ್.
ಆಡಳಿತ ಮಂಡಳಿದು ಅದನ್ನು ಅನ್ವಯ ಅಲ್ಲ ಅಂತ ಹೇಳಿದ್ದಾರೆ. ಪಾಯಿಂಟ್ ನಂಬರ್ ಸೆವೆನ್ ಇತ್ತು, ಯಾವ ಪಾಯಿಂಟ್ ಇತ್ತು? ಸೆವೆನ್, ಪಾಯಿಂಟ್ ನಂಬರ್ ಸೆವೆನ್ ಇತ್ತು ಬೈಲಾಸ್ಗಳಲ್ಲಿ, ಅದರಲ್ಲಿ ಸ್ಟೇ ಕೊಟ್ಟಿದ್ದಾರೆ
ಆಗಿತ್ತು. ಆದ್ರೆ ವಿಚಾರ ಬಂದಿದ್ದು ಹೊರಗಿನವರು ಬಂದು ಬೇರೆಯವ್ರು ಬಂದು ಗಲಾಟೆ ಮಾಡೋದ್ರಿಂದ ಇದಾಗಿದ್ದು ಅಷ್ಟೇ
ಸರ್. ಅದೇ ಹೇಳ್ತಾ ಇದ್ದೀನಿ, ಅದಕ್ಕೆ ಸಾರ್ವಜನಿಕ ಮಾಹಿತಿಗಾಗಿ ಕೊಡಕ್ಕೆ ನಾವು ಇದು ಎಸ್ ಪಿ ಅವರು ಬಂದಿದ್ದೀನಿ ಇಲ್ಲಿ. ನಾಳೆ ಯಾರು ಹೇಳಬಾರ್ದು ನನಗೆ ಗೊತ್ತಿರಲಿಲ್ಲ ಅಂತ. ಮುಖ್ಯವಂತ ತಾವು ಎಲ್ಲರೂ ಈ ವಾರ್ಷಿಕೋತ್ಸವ ನಡೆಸ್ತೀರಾ ಅಂತ ಫಸ್ಟ್ ತಿಳುವಳಿಕೆ ತಮ್ಮೆಲ್ಲರಿಗೆ. ಏಕೆಂದ್ರೆ ನಾಳೆ ಇಲ್ಲಿ ನಮ್ಮ ಇದು ಪೊಲೀಸ್ ಅವರು ಇರ್ತಾರ, ಸಾವಿರಾರು ಜನರು ಇರ್ತಾರ, ಯಾರು ಮನಸ್ಸಲ್ಲಿ ಈ ಥರದ್ದು ವಿಚಾರ ಕೂಡ ಬರಬಾರ್ದು. ಏಕೆಂದ್ರೆ ತಮ್ಮೆಲ್ಲರಿಗೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾದಿಂದ ಅಥವಾ ಬೇರೆ ಎಲ್ಲ ಇದು ಸೋಷಿಯಲ್ ನೆಟ್ವರ್ಕಿಂಗ್ ಸೈಟ್ಸಿಂದ ಕೆಲವು ರೂಮರ್ಸ್ಗಳು ಹೆಂಗೆ ಸ್ಪ್ರೆಡ್ ಆಗುತ್ತೆ, ತಪ್ಪು ಮಾಹಿತಿ ಹೋಗುತ್ತೆ, ರೆಪರ್ಕಷನ್ ಭಾಳ ಇಷ್ಟದೆ. ಎಸ್ ಪಿ ಅವರು ಹೇಳಿದ್ದಾರೆ, ಭಾಳ ಚಿಕ್ಕ ವಯಸ್ಸು ಮಕ್ಕಳು ಅಲ್ಲಿ ಇದು ಇದ್ದಾರೆ, ಭವಿಷ್ಯ ಅವ್ರ ಕೈಯಲ್ಲಿ ಇದು ಭವಿಷ್ಯ ಅವ್ರ ಕೈಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಅವರಿಗೆ ದಾರಿ ಸರಿ ಮಾಡಿಸ್ಕೊಳ್ಳೋಕ್ಕೆ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಮುಖ್ಯವಂತ ಎಲ್ಲ ಹಿರಿಯರು ಇಲ್ಲಿ ಇದ್ದೀರಾ.
ಇದೆ ತಾನೇ ಈಗ ಏನು ಅಂತಂದರೆ ಒಳಗಡೆಗೆ ಪ್ರವೇಶ ಮಾಡಬೇಕು ಅಂತಂದರೆ ಕುಪ್ಪದ ತಟ್ಟಿ ಹಾಕಿದವರು ಒಂದು ಎರಡು ಜನ ಇರ್ಬೋದು. ಈ ಕಡೆಯಿಂದ ಈಗ ಏನು ಕಮ್ಯುನಿಟಿ ರೇಂಜ್ ಏನಾಗಿದ್ದಾರೆ, ಗೌಡ ಕೊಡಗ ಅಂತ ಬಂದಿದೆ ಈಗ ಓವರಾಲ್ ನಡೀತಾ ಇರೋದು ಹಾಗಾಗಿದೆ. ಹಾಗಾಗಿ ದೇವಸ್ಥಾನದ ಒಳಭಾಗದಲ್ಲಿ ಅಂದರೆ ದ್ವಾರದ ಒಳಭಾಗ, ಮುಖ್ಯ ದ್ವಾರದ ಒಳಭಾಗದಲ್ಲಿ ಇಬ್ಬರು ಇರ್ತಾರೆ. ಯಾರು ಈ ಕುಪ್ಪದ ತಟ್ಟಿಯವರು ಇರ್ತಾರೆ, ಎರಡು ಕಡೆಯಿಂದ ಇರ್ತಾರೆ. ಅವರು ಅವರವರ ಕಮ್ಯುನಿಟಿ ಬಂದಾಗ ರಿಕ್ವೆಸ್ಟ್ ಮಾಡಿಕೊಂಡಾಗ, ಇಲ್ಲ ನೀವಲ್ಲಿ ಪ್ರಾರ್ಥನೆ ಮಾಡೋ ಮೂಲ ಗೇಟಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೊರಗೆ ಹೋಗ್ಬೋದು ಅಂತ ಒಂದು ಗೈಡ್ಲೈನ್ಸನ್ನು ನೀವು ಕೊಡಬೇಕಂತೆ. ಹಬ್ಬ ಸುಸೂತ್ರವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಆ ಒಂದು ಗೈಡ್ಲೈನ್ಸನ್ನು ಅವರು ಪೊಲೀಸ್ನವರು ನಿನ್ನೆನೆ
ಸರ್. ಅಲ್ಲ, ಅದೇ ಅದೇ ಹೇಳೋದು. ಈಗ ನಮ್ಮ ಜನಾಂಗದವರೇ ತುಂಬಾ ಜನ ಬಂದ್ರು, ನಾವಲ್ಲಿ ನಿಂತಿರ್ತೀವಿ, ನಮ್ಮ ಮಾತು ಕೇಳೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಎಲ್ಲ ನುಗ್ಗಿದ್ರು.
ಅದಕ್ಕೆ ಗೇ ಗೇಟ್ ಕ್ಲೋಸ್ ಇರ್ತದೆ, ಸ್ಟೀಲ್ ಗೇಟ್ ಕ್ಲೋಸ್ ಇರ್ತದೆ.
ಆವಾಗ
ನೀವು ಅಲ್ಲಿ ಒಳಗಡೆ ನಿಂತು ಅವ್ರಿಗೆ ಕನ್ವಿನ್ಸ್ ಮಾಡಿ, ಕೇಳೋದಿಲ್ಲ ಅಂತಲ್ಲ. ಇದು ಏನಂತಂದರೆ ದೇವಸ್ಥಾನ ಅಂತ ಹೇಳತಕ್ಕಂಥದ್ದು ಪ್ರಾರ್ಥನಾ ಕೇಂದ್ರ.
ಹಬ್ಬದ ದಿವಸ ಮಾತ್ರ.
ಪ್ರಾರ್ಥನಾ ಕೇಂದ್ರದಲ್ಲಿ ಪ್ರಾರ್ಥನೆ ಮಾಡುವ ಹಕ್ಕಿದೆ.
ಅಲ್ಲ, ಹಾಗೆ ಹಾಗೆ ಸರ್ ಒಂದು ನಿಮಿಷ, ಹಾಗೆ ಕಳೆದ ಸಲ ಕಮಿಟಿ ತೀರ್ಮಾನ ಹಾಕಿ ಕುಪ್ಪೆ ಚಾಲೆ ಯಾರು ಹಾಕೋದು ಬೇಡ ಅಂತ ತೀರ್ಮಾನ ಆಗಿತ್ತು.
ಅಲ್ಲಲ್ಲ, ಕರೆಕ್ಟು. ಹಾಂ.
ಹಾಕೊಂಡು ಬಂದವರು ಯಾರು, ಗಲಾಟೆ ಆಗಿದೆ ಇಲ್ಲಿ, ಅದೆಲ್ಲ ಹೊರಗಿನ ವಿಚಾರ.
ಇಲ್ಲಿ ಕಮಿಟಿಯಲ್ಲಿ ಒಂದು ನಿರ್ಧಾರ ಆಗ್ತದೆ, ಅದು ಆ ಥರ ಅಲ್ಲಿ ನಡೆಯೋದಿಲ್ಲ. ಹಾಗೆ ಅದಕ್ಕೆ ನಿರ್ಧಾರ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಿ, ಯಾರಿಗೂ ತೊಂದರೆ ಆಗಬಾರ್ದು. ನಾವು ಊರಲ್ಲಿ ಇರೋದೇ ಇಷ್ಟು ಜನ, ಫಸ್ಟ್ ಆಫ್ ಆಲ್ ದೇವಸ್ಥಾನ ಇದ್ರು ಊರಲ್ಲಿ ಗಂಟೆ ಹೊಡಿಲಿಕ್ಕೆಲ್ಲ ಬಿಟ್ಟರೆ ಜನ ಇಲ್ಲ, ಗಂಟೆ ಹೊಡಿಲಿಕ್ಕೆ ಅಷ್ಟೇ ಜನ ಇರೋ, ಅದರಲ್ಲೂ ನಾವು ಕಿತ್ತಾಡ್ಕೊಂಡಿದ್ದೀವಿ. ಅದಕ್ಕೆ ನೀವು ಏನು ತಗೊಳ್ತೀರಾ ಅದು ಯಾರಿಗೂ ತೊಂದರೆ ಆಗಬಾರ್ದು.
ಅಲ್ಲಲ್ಲ, ಇಲ್ಲಿ ಏನಾಗಿದೆ ಅಂತಂದ್ರೆ ಆಡಳಿತ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿ ಎರಡು ಊರಿಗೆ ಸೀಮಿತ. ನಾವು ಹೊರಗಿಂದ ಕಲೆಕ್ಷನ್ ಮಾಡಿರ್ತೀವಿ ನಿಜ, ಇಲ್ಲ ಅಂತಿಲ್ಲ.
ಅಲ್ಲ ಆಗ್ಲಿ, ಅಲ್ಲ ಅಲ್ಲ ಆಗ್ಲಿ, ನಾನು ಹೇಳ್ತಿರೋದು
ಆದರೆ ಹೊರಗಿನವರಿಂದ ಬರುವಂಥ ಅದು ತೊಂದರೆಗಳೇ ಜಾಸ್ತಿ ಅಲ್ಲದೆ ದೇವಸ್ಥಾನಕ್ಕೆ ಅದು ಉಪಕಾರದ ಸಂದೇಶ ಅಲ್ಲ.
ಅಲ್ಲ, ಅದು ನಿಜ. ಅದನ್ನ ಯಾವ ಥರ ಹ್ಯಾಂಡಲ್ ಮಾಡ್ತೀರಾ?
ಹಾಗಾಗಿ ಅವರವರು ತಿಳ್ಕೊಂಡು ನಮಗೆ ಒಂದು ಪ್ರಾರ್ಥನಾ ಕೇಂದ್ರ ಇದೆ, ನಾವು ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬರುವ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಅವರು ಪ್ರಾರ್ಥನೆಗೆ ಬರಬೇಕೇ ಹೊರತು ಬೇರೆ ಥರದಲ್ಲಿ ಭಾವನೆಗಳನ್ನ ಇಟ್ಟುಕೊಂಡು ಬಂದರೆ ಆದರೆ ನೀವು ನೀವೇನು ಅಂದರೆ ಊರೇ
ಈಗ ನಮ್ಮ ಇಂಟೆನ್ಷನ್ ಇರೋದು ಅದೇ, ಚಂದ ನಡಿಬೇಕು, ನಮಗೆ ಒಳಗೆ ಹೋಗ್ಬೇಕು ಅಂತ ಹೇಳುವಂಥದ್ದು ಇಲ್ಲ. ಬೇರೆ ಯಾರಾದ್ರೂ ಬಂದು ನಮ್ಮ ಕಳೆದ ವರ್ಷ ಬಿಡ್ತಾ
ಅದೇ ಹೇಳ್ತಾ ಇದ್ದೀನಿ ಸರ್,
ಅದಕ್ಕೆ ನೀವು ಅದಕ್ಕೆ
ಇಲ್ಲ.
ಅದು ಮೆಸೇಜ್ ತಮ್ಮಿಂದಾನೇ ಹೋಗ್ಬೇಕು ಎಲ್ಲರಿಗೆ.
ನೀವು ಹೇಳಬೇಕು. ಅದು ಮೇಂಟೈನ್ ಮಾಡೋ ಕೆಲಸ ನಮ್ಮ ಊರವ್ರದ್ದೇನೆ.
ಬೇಕಾದ್ರೆ ಎಲ್ಲ ಸಮುದಾಯದ ಎಲ್ಲ ಕಮ್ಯುನಿಟಿದು ಅವರು ಇರ್ತಾರ ಅಂತ ಬೇಕಾದ್ರೆ ಒಂದು ಫೋಟೋ ಹಾಕಿ ನೀವೇ ಎಲ್ಲರಿಗೆ ಪ್ರಚಾರ ಪ್ರಸಾರ ಮಾಡಿ, ಎಲ್ಲ ಚೆನ್ನಾಗಿದೆ, ನಾವು ಒಗ್ಗಟ್ಟಿದ್ದೀವಿ.
ನಾವು ಅದೇ ಹೇಳ್ತಾ ಇದೀವಿ. ಈಗ ದೇವಸ್ಥಾನ ಒಳಗಡೆ ಯಾವ ಸಮುದಾಯದಲ್ಲಿ ಬಿಟ್ಟಿಲ್ಲ ಅಂದ್ರೆ ಯಾವಾಗ್ಲೂ ಯಾರು ತಲೆಯಲ್ಲಿ ಬರಬಾರ್ದು, ಅಲ್ಲಿ ಇರುವ ತಲೆಯಲ್ಲಿ ಬರಬಾರ್ದು.
ಆ ಹೌದು,
ನೀವು ಒಂದು ನಾಲ್ಕೈದು ಜನ ಎಲ್ಲಾ ಕಮ್ಯುನಿಟಿಯವರು, ಎರಡು ಜಾತಿ ಮಾತ್ರ ಅಲ್ಲ, ಎಲ್ಲಾ ಜಾತಿಯವರು ಅಲ್ಲಿ ಇರುವಾಗ
ಎಲ್ಲ ಜಾತಿಯವರು ಇದ್ದಾರೆ ಸರ್, ಬರೀ ಕೊಡವ ಗೊಡ ಅಂತಲ್ಲ, ಎಲ್ಲ ಕಮ್ಯುನಿಟಿಯಲ್ಲಿ ಇದ್ದಾರೆ
ಅದೇ ಹೇಳ್ತಾ ಇದ್ದೀನಿ
ಎಲ್ಲಾ
ಇಲ್ಲಿ.
ಅಲ್ಲ.
ಜಾತಿಯವರು ಒಳಗೆ ಇರಿ. ಯಾವ ಜಾತಿಗೆ ಇಲ್ಲಿ ಬಿಟ್ಟಿದ್ದಾರೆ ಅಲ್ಲಿ ಬಿಟ್ಟಿಲ್ಲ ಅಂತ ಪ್ರಶ್ನೆನೇ ಬರಬಾರ್ದು. ಎಲ್ಲಾ ಜಾತಿಯವರು ಒಳಗೆ ಇದ್ದಾರೆ. ಇವತ್ತು ಇಷ್ಟು ಕ್ರೌಡ್ ಇರೋದ್ರಿಂದ ಇಲ್ಲಿ ಮಾಡಲ್ಲ ಅಂದ್ರೆ ಹೇಳ್ತೀರಂದ್ರೆ ಅದು ನೀವೇ ಕನ್ವಿನ್ಸ್ ಮಾಡ್ಕೊಳ್ಬೇಕು. ಈಗ ಪೊಲೀಸರು ಬಂದ್ಬಿಟ್ಟು ಇಲ್ಲಿ ಬಿಡ್ತೀವಿ ಇಲ್ಲಿ ಬಿಡಲ್ಲ, ಇದು ನಾವು ಹೈಕೋರ್ಟ್ ಆದೇಶ ಇರುವಾಗ ನಾವು ನಿರ್ಧಾರ ತಗೊಂಡು ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂದ್ರೆ ನಾವು ಸೂಕ್ತವಾಗಿ ಹೇಳುವುದಕ್ಕೆ ಅವಕಾಶ ಇರಲ್ಲ. ನೀವು ನಿಮ್ ನಿಮ್ಮ ಕಮ್ಯುನಿಟಿಯವರನ್ನ ಇವತ್ತು ನಾವೆಲ್ಲ ಇದೀವಿ ಒಳಗಡೆ.
ಅಲ್ಲಿ ಮೈಕ್ ಸಿಸ್ಟಮ್ ಇರ್ತದೆ, ಎಲ್ಲರಿಗೆ ಹೇಳ್ಬಹುದು.
ಬಿಡೋದಿದ್ರೆ ಒಳ್ಳೇದಲ್ಲ, ಇಲ್ಲ
ಅದೇ
ಎಲ್ ಇ ಡಿ ಇರ್ತದೆ, ಎಲ್ಲರಿಗೆ ಲೈವ್.
ಅಲ್ಲ ಸರ್? ಸರ್, ಹಾ, ಬಿಡದಿದ್ರೆ ಒಳ್ಳೇದಲ್ಲ, ಹೊರಗಡೆಯಿಂದ ಇದು ಮಾಡ್ಕೊಂಡು ಹೋಗ್ಲಿ, ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಲಿ,
ಅದೇ ತಪ್ಪು ನಾವು.
ವಾರ್ಷಿಕೋತ್ಸವ ಅರ್ಥ ಏನು?
ಅದು ಒಳ್ಳೇದಲ್ಲ.
ಈ ಈಗ ಜಿಲ್ಲಾಧಿಕಾರಿ ಕೋರ್ಟ್ ಆದೇಶದಲ್ಲಿ ಏನಾಗಿದೆ ಅಂತಂದ್ರೆ, ಕೋರ್ಟ್ ಆದೇಶ ಏನು ಮಾಡಿದ್ರೆ ಕುಪ್ಪತ್ತಟ್ಟಿ ಹಾಕಬಹುದು ಅಂತ ಕೊಟ್ಟಿದ್ದಾರೆ.
ಇನ್ನು ಒಳಗಡೆ.
ಬಟ್ ಅದರ ಉಲ್ಲಂಘನೆ ಮೊನ್ನೆ ಜಿಲ್ಲಾಧಿಕಾರಿ ಆಗಲಿ ನಾವಾಗಲಿ ಯಾರೂ ಮಾಡುವಾಗಿಲ್ಲ. ಹಾಗಾಗಿ ಅದರ ಹದ್ದುಬಸ್ತಿ ತರುವಂಥ ವ್ಯವಸ್ಥೆ ಯಾರಿಂದ ಆಗಬೇಕು ಅಂದರೆ ಇಲ್ಲಿ ಊರಿನ ಜನರಿಂದ ಆಗಬೇಕು. ನಾವು ಹೊರಗಿನವ್ರು ನಾವು ಒಟ್ಟು ಮಾಡಿ ತೋರಿಸೋದ್ರಲ್ಲೂ ಕೂಡ ಅರ್ಥ ಇಲ್ಲ. ನಾವಿಲ್ಲಿ ಇಲ್ಲಿದ್ದ ಪದ್ಧತಿ ಹಾಗೆ ಬಂದಿದೆ, ಅಥವಾ ಯಾರ ರಕ್ಷಣೆಗೋಸ್ಕರ ಈ ಒಂದು ವ್ಯವಸ್ಥೆಗಳು ನಡೀತಾ ಇದೆ. ಆ ಬರುವವರಿಗೆ ಏನಿದೆ ಈ ದೇವಸ್ಥಾನದಲ್ಲಿ ಪ್ರಾರ್ಥನೆ ಹಕ್ಕು ಮಾತ್ರ ಇದೆ. ಯಾವುದ್ಯಾವುದೋ ಸಮಸ್ಯೆಗಳನ್ನ ತಂದು ದೇವಸ್ಥಾನಕ್ಕೆ ಬರ್ತಾರೆ, ಅವ್ರಿಗೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುವಂಥ ವ್ಯವಸ್ಥೆಯಲ್ಲಿ ನಮ್ಮ ಒಂದು ನಡವಳಿಕೆ ಬೇಕಾಗ್ತದೆ. ಹಾಗಾಗಿ ಎಲ್ಲರೂ ಸಹಕರಿಸಿ ಅಧಿಕಾರಿಗಳ ಮುಂದೆ ನಾವು ಮಾರುದ್ದ ಚರ್ಚೆಗೆ ಹೋಗೋದು ಕೂಡ ಸರಿಯಲ್ಲ. ಈಗ ಮೇನ್ ವಿಷಯ ಏನಾಗಿದೆ ಅಂತಂದರೆ, ಕೋರ್ಟ್ ಆದೇಶ ಇರೋದ್ರಿಂದ ಕುಪಸ್ಥಿತಿ ಹಾಕೊಂಡು ಬರಲಿಕ್ಕೆ ಯಾವುದೇ ರೀತಿಯ ತೊಂದರೆ ತಕರಾರುಗಳು ಇಲ್ಲ.
T V one news, Gajendra Pandana, Maragodu.